Shilpa Srinivas ಚಲನಚಿತ್ರದ ಮೊದಲ ಹಂತದ ಚಿತ್ರೀಕರಣ ಮುಕ್ತಾಯ. ಸ್ನೇಹಾಲಯಂ ಕ್ರಿಯೇಷನ್ಸ್ ಅರ್ಪಿಸುವ horror suspense thriller Shilpa Srinivas ಎಂಬ ಕನ್ನಡ ಚಲನಚಿತ್ರದ ಚಿತ್ರೀಕರಣ ಹೊಸಕೋಟೆಯ ಗಟ್ಟಿಗನಬ್ಬೆ ಸುತ್ತಮುತ್ತ ಭರದಿಂದ ಸಾಗಿ ಮೊದಲ ಹಂತದ ಚಿತ್ರೀಕರಣ ಮುಕ್ತಾಯವಾಗಿದೆ. ಖ್ಯಾತ ನಿರ್ಮಾಪಕರು, ಎಂಟುನೂರಕ್ಕೂ ಮಿಕ್ಕಿ ಚಲನಚಿತ್ರಗಳ ವಿತರಕರು, ಪ್ರಸ್ತುತ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಉಪಾಧ್ಯಕ್ಷರೂ ಆದ ಶಿಲ್ಪಾ ಶ್ರೀನಿವಾಸ್ ವಿಶೇಷ ಪಾತ್ರದಲ್ಲಿ ಅಭಿನಯಿಸುತ್ತಿದ್ದು, ಅವರು ಕ್ಯಾಮೆರಾ ಗುಂಡಿ ಒತ್ತಿದರೆ ನಟ ಹಾಗೂ ಸಂಕಲನಕಾರ ನಾಗೇಂದ್ರ ಅರಸ್ ಕ್ಲಾಪ್ ಮಾಡಿ ಚಿತ್ರೀಕರಣಕ್ಕೆ ಚಾಲನೆ ನೀಡಿದ್ದರು. ಹೊಸಕೋಟೆ, ಚಿಕ್ಕಬಳ್ಳಾಪುರ, ಗಾಂಧಿನಗರದಲ್ಲಿ ಒಟ್ಟು ಎರಡು ಹಂತಗಳಲ್ಲಿ ಚಿತ್ರೀಕರಣ ನಡೆಯಲಿದೆ ಎಂದು ನಿರ್ದೇಶಕ ಆರ್ ಕೆ ಗಾಂಧಿ ಹೇಳಿದರು. ತಾರಾಗಣದಲ್ಲಿ ಕಿಶೋರ್ ಕಾಸರಗೋಡು, ಮಿಸ್ಸೆಸ್ ಇಂಡಿಯಾ ಮತ್ತು ಇಂಟರ್ನ್ಯಾಷನಲ್ ಕ್ವೀನ್ ಟೈಟಲ್ಗಳನ್ನು ಗೆದ್ದು ಈಗಾಗಲೇ ಒಂದಿಷ್ಟು ಕನ್ನಡ, ತೆಲುಗು ಚಿತ್ರಗಳಲ್ಲಿ ನಾಯಕಿಯಾಗಿರುವ ಸ್ವಾತಿ ಲಿಂಗರಾಜ್ ಪ್ರಮುಖ ಪಾತ್ರದಲ್ಲಿದ್ದಾರೆ. ಪ್ರಿಯಾಂಕ ಶೋಭರಾಜ್, ನಾಗೇಂದ್ರ ಅರಸ್, ಕಿರಣ್ ಕುಮಾರ್ ಗಟ್ಟಿಗನಬ್ಬೆ, ಸಿಟಿ ಜಯರಾಮ್, ಹೊಸಕೋಟೆ ಶಿವಕುಮಾರ್, ಲೋಕೇಶ್, ಬೆಂಗಳೂರು ಮನು, ಮಾಸ್ಟರ್ ಮನ್ವಿತ್, ಮಾಸ್ಟರ್ ಅಭ್ಯಂತ್, ಭಕ್ತರಹಳ್ಳಿ ರವಿ ಮೊದಲಾದವರಿದ್ದು, ಈಗಾಗಲೇ ಪೋಸ್ಟ್ ಪ್ರೊಡಕ್ಷನ್ ಹಂತದಲ್ಲಿರುವ ಮುಗಿಲ ಮಲ್ಲಿಗೆ ಲಿಲ್ಲಿ ಸಿನಿಮಾದ ಯುವ ನಿರ್ದೇಶಕ, ಹೊಸ ಪ್ರಯೋಗಗಳಿಗೆ ಹೆಸರಾದ ಆರ್ ಕೆ ಗಾಂಧಿ ಕತೆ, ಚಿತ್ರಕತೆ, ಸಂಭಾಷಣೆ ಬರೆದು ನಿರ್ದೇಶನ ಮಾಡುತ್ತಿದ್ದಾರೆ. ಪ್ರಮೋದ್ ಭಾರತೀಯ ಛಾಯಾಗ್ರಹಣ, ಅನಿರುದ್ಧ ಶಾಸ್ತ್ರಿ ಸಂಗೀತ, ಪ್ರತಾಪ್ ಭಟ್ ಸಾಹಿತ್ಯ, ಥ್ರಿಲ್ಲರ್ ಮಂಜು ಸಾಹಸ, ವಿನಯ್ ಜಿ ಆಲೂರ ಸಂಕಲನ, ಮೋಹನ್ ಕುಮಾರ್ ಪ್ರಸಾದನ, ಇಂದ್ರಕುಮಾರ್ ಸ್ಥಿರಚಿತ್ರ, ಮಲ್ಲಿಕಾರ್ಜುನ್ ಕಲಾ ನಿರ್ದೇಶನ, M G Kallesh, doctor Prabhu Ganjihal, doctor Veeresha Handigi P R O ಆಗಿದ್ದಾರೆ.
Rolling, action.
Snehalayam creations Shilpa Srinivas ಚಿತ್ರಕ್ಕೆ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ.
ಮಾಡ್ಕೊಂಬಿಡಿ. ರೋಲಿಂಗ್, ಆಕ್ಷನ್.
ಮಿನಿಮಮ್ ಒಂದು ಐದು ಕೋಟಿ ಇಟ್ಕೊಂಬಂದ್ರೆ ನಾನು ಸಿನಿಮಾ ಮಾಡ್ತೀನಿ.
ಇನ್ನು ಸ್ವಲ್ಪ ಕೈ ಅಪ್. ಆಕ್ಷನ್.
ಮಿನಿಮಮ್ ಐದು ಕೋಟಿ ಇಟ್ಕೊಂಬಂದ್ರೆ ನಾನು ಸಿನಿಮಾ ಮಾಡ್ತೀನಿ.
Rolling, action.
I like it, I like it, I like it. Cinema hundred days ಪಕ್ಕ.
Fast cinema
hundred days ಪಕ್ಕ.
ಮತ್ತೆ ಫಾಸ್ಟ್.
ಪಾಸ್ ಬರ್ತಾ?
ಫಾಸ್ಟ್ ಬೇಡ.
ಸಿನಿಮಾ ಹಂಡ್ರೆಡ್ ಡೇಸ್ ಪಕ್ಕ.
ಇದು ಕರೆಕ್ಟ್ ಈಗ.
ಬಾಡಿ ಲ್ಯಾಂಗ್ವೇಜ್ ಚೆನ್ನಾಗಿ ಮಾಡ್ತಿದ್ದೀರಿ.
ನೀವು ನೀವಾಗ ಮಾಡಿ.
ಸುಮ್ಮನೆ ನಾರ್ಮಲ್ ಆಗಿ ನೀವೇನು ಹ್ಯಾಂಡ್ ಮೂಮೆಂಟ್ ಎಲ್ಲ ಏನು ಮಾಡ್ತೀರ ಅದನ್ನೇ ಮಾಡಿ.
ಅದಾದಮೇಲೆ
ಮಾನಿಟರ್ ಅಂತ ಆಗುತ್ತೆ, ಮಾನಿಟರ್ ಅಂತ ಆಗುತ್ತೆ. Premier league.
ಇನ್ನೂ ಕಾಂಪ್ಯಾಕ್ಟ್.
ಇನ್ನೂ ಕಂಪ್ಲೀಟ್ ಮಾಡ್ಕೊಳ್ಳಿ.
ಕರ್ಟನ್ ಕ್ಲೋಸ್ ಮಾಡ್ಬಿಟ್ಟು.
ಹೋಗಿ ಹೋಗಿ ಹೋಗಿ. ಹ್ಞೂ ರೋಲಿಂಗ್
ರೋಲಿಂಗ್.
ಆಕ್ಷನ್.
ಮಿನಿಮಮ್ ಐದು ಕೋಟಿ ಇದ್ದರೆ ನಾನು ನಿಮಗೆ ಪಿಕ್ಚರ್ ಮಾಡಿಕೊಡ್ತೀನಿ.
ಐದು ಕೋಟಿನಾ? ಸರಿ, ನನ್ನೊಂದು ಲ್ಯಾಂಡ್ ಇದೆ, ಅದು ಸೇಲ್ ಮಾಡಿಬಿಟ್ಟು ನಿಮ್ಗೆ ದುಡ್ಡು ಕೊಡ್ತೀನಿ, ನೀವು ಸಿನಿಮಾ ಶುರು ಹಚ್ಬಿಡಿ. ಒಟ್ಟಿನಲ್ಲಿ ನನ್ನ ತಂಗಿ ಹೀರೋಯಿನ್ ಆದರೆ ಸಾಕು.
I like it, I like it, I like it.
Cut. Super.
ಓಕೆನಾ?
ಅಲ್ಲ, ಅದಕ್ಕೆ ಕೇಳ್ತಿದ್ದೀನಿ, ಮನೆ ತಗೊಳ್ತೀನಿ. ನೀವು ತುಂಬ ಕಾಮಿಡಿ ಮಾಡ್ತೀರಾ ಸರ್.
ನಾನು ಅದೇ
ನಿಮ್ಮ ಡೈಲಾಗ್ ನೆಕ್ಸ್ಟ್ ತಗೊಳ್ಳೋಣ.
ಹಾಂ
ನಾನು ಕಾಮಿಡಿ ನಾನು ಕಾಮಿಡಿ ಅಲ್ಲ ದೇವರೇ, ಶ್ರೀನಿವಾಸ್ ಗಾಡ್ ಆಫ್ ಜಸ್ಟಿಸ್ ಅಂತ ಅವಾಗ
ಅಲ್ಲ, ಬೇಕಾದ್ರೆ ಸ್ಟ್ಯಾಂಡಿಂಗ್ ಕೂತ್ಕೊಂಡು.
ಸರ್. ಹಾಂ ಸರ್, ಏನು ತಗೊಳ್ತೀರಾ? ಹಾಂ, ಸ್ಟ್ಯಾಂಡಿಂಗಿಂದ ಕುಳ್ಸೋಣ.
ಹಾಂ ಹಾಂ ಹ್ಞೂ
ಸರ್ ಏನು ತಗೊಳ್ತೀರಾ ಅಂತಂದರು. ಯಾರು ಸಾರು ಇವ್ರಿಗೆ ಫುಲ್ ಇಲ್ಲ ನಾವು ನೋಡಿದ್ರು. ಆ ನೋಡುವಾಗ ಫಾರ್ವರ್ಡ್ ಮಾಡೋಣ ನಾವು.
ಹ್ಞೂ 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 ಹ್ಞೂ
ನೋಡುವಾಗ ಹಂಗೇ ಹೋಗ್ತಾ ಇರುತ್ತೆ. ಈ ಮನೆ ಸಾರ್ ಅಂದರೆ ನೀವೇ ಅಲ್ರಿ ಏನು ತಗೊಳ್ತೀರಾ ಅಂತ ಕೇಳಿದ್ದು, ಅದಕ್ಕೆ ಈ ಮನೆ ಹೇಳಿದೆ ಅಂತ ಇವ್ರಂದ್ರು. ಅವರು ಬಾಯ್ ಓಪನ್ ಮಾಡ್ಕೊಂಡು ಕುಂತಿದ್ದಾರೆ. ಅಷ್ಟಕ್ಕೆ ಅವ್ರಿಗೆ ಹೋಗ್ಬಿಟ್ಟಿರ್ತೀವಿ ನಾವು. ಇಷ್ಟು ರೆಡಿ.
ಒಂದು ಮಾನಿಟರ್ ಮಾಡೋಣ.
ಹಾಂ, ಒಂದು ಮಾನಿಟ್ ನೋಡೋಣ ಅಣ್ಣ. ಸ್ಟ್ಯಾಂಡಿಂಗಿಂದ ಕೂತ್ಕೊಳ್ಳಿ, ಸ್ಟ್ಯಾಂಡಿಂಗಿಂದ ಕೂತ್ಕೊಳ್ಳಿ. ಆ್ಯಕ್ಷನ್ ಕೂತ್ ಅವ್ರಿಗೆ ನೀವು ತುಂಬ ಕಾಮಿಡಿಯಪ್ಪ, ಆ ಸೈಜ್ ಕೇಳಿ, ನೀವು ತುಂಬ ಕಾಮಿಡಿಯಪ್ಪ, ನೀವು ಅವ್ರು ನೋಡ್ತೀರಿ ಅಂತ.
ಹಾಂ
ಓಕೆ, ಇಷ್ಟು ಸರ್. ನೀವು ಬರೀ ಕಾಮಿಡಿಯಪ್ಪ
ಸರ್, ನೀವು ತುಂಬ ಕಾಮಿಡಿ ಮಾಡ್ತೀರಪ್ಪ.
ಸರ್, ಬೇಡ ಇಷ್ಟೇ, ನೀವು ತುಂಬ ಕಾಮಿಡಿಯಪ್ಪ ಅಷ್ಟೇ.
ನೀವು ತುಂಬ ಕಾಮಿಡಿ ಮಾಡ್ತೀರ.
ನೀವು ಮತ್ತೆ ಸಾರ್ ನೋಡ್ಬಿಡಿ, ನಾಗೇಂದ್ರ ಸರ್ ನೋಡಿ.
ರೋಲಿಂಗ್.
ಆಕ್ಷನ್.
ಸರ್ ಬನ್ನಿ ಕೂತ್ಕೊಳ್ಳಿ. ಸರ್ ಅಂದಾಗೆ ಏನು ತಗೊಂತೀರಾ?
ಮನೆ ನೋಡ್ತಾ ಇದ್ದೀರಿ.
ಸರ್, ಈ ಮನೆ
ಮನೇನಾ? ಏನು ಸರ್ ಇದು?
ನೀವೇ ಹೇಳಿದ್ರಲ್ಲ ಸರ್, ಏನು ತಗೊಂತೀರ ಅಂತ.
ನೀವು ತುಂಬ ಕಾಮಿಡಿ ಮಾಡ್ತೀರಪ್ಪ.
ಕಾಮಿಡಿನಾ?
ಕಾಮಿಡಿ ಹೌದು. ಅಂದಾಗೆ ಏನು ತಗೊಂತೀರಾ?
ಸರ್, ನಿಮ್ಮ ಮನೆ?
ಹಾಂ, ಮನೆನಾ? ಏನು ಸರ್ ಇದು?
ನೀವೇ ಹೇಳಿದ್ರಲ್ಲ ಸರ್, ಏನು ತಗೊಂತೀರ?
ನೀವು ತುಂಬಾ ಕಾಮಿಡಿ ಮಾಡ್ತೀರಪ್ಪ.
ಕಾಮಿಡಿನಾ?
ಹಾ.
ಹಾಂ, ಕಾಮಿಡಿ.
ಲೈಟ್ ತಗೊಂಡ್ರಾ ಪ್ರವೀಣ್? ಸ್ವಲ್ಪ ಟೇಬಲ್ ಅಲ್ಲ ಅಲ್ಲ ಹಾಕೊಂಬಿಡಿ.
ಒಂಚೂರು ಹಿಂದೆ ಹೋಗು.
ವಾವ್, ಪರ್ಫೆಕ್ಟ್ ಆಯ್ತು ಸರ್. ನಿಮ್ಮ ತಂಗಿ ಹೀರೋಯಿನ್ ಮಾಡಬೇಡ. ಬಾಮ್ಮ, ಕುತ್ಕೊಮ್ಮ. ಒಂದ್ಸರಿ ಮಾಡೋಣ.
ಹಾಂ, ಬಾಪ ಇಲ್ಲಿ.
ಬೇಡ, ಬಾಮ್ಮ ಅಂದರೆ ಅಲ್ಲೇ ಎಲ್ಲ ಇದಾಗುತ್ತೆ. ನೋಡಿ, ಈಗ ನೋಡಿ, ಈಗ ಎಲ್ಲ ಡೈರೆಕ್ಟ್ ನೋಡ್ತಾರಲ್ಲ.
ಹಾಂ,
ವಾವ್, ಸೂಪರ್. ಎಲ್ಲಿದ್ರು ಸರ್ ಇಷ್ಟು ಜನ ಇವರೆಲ್ಲ? ಮಾಡ್ಬೇಡ ಸರ್, ಹೀರೋಯಿನ್ ಮಾಡ್ಬೇಡ. ಇಲ್ಲ, ಆ ಇರ್ಬೇಕು ನಿಮ್ಗೆ ಫೀಲು. ಮಾಡೋಣ ಸರ್, ಹೀರೋಯಿನ್ ಮಾಡೋಣ. ಏ ಟೆನ್ಷನ್ ತಗೋಬೇಡಿ. ನಿಮ್ಮ ತಂಗಿ ಹೀರೋಯಿನ್ ಆಗ.
ನಮಸ್ಕಾರ.
ನಮಸ್ಕಾರಮ್ಮ. ನಿಮ್ಮ ತಂಗಿ?
ಹೌದು ಸರ್, ನನ್ನ ತಂಗಿ.
ಓ, ಎಲ್ಲಿದ್ರಿ ಇಷ್ಟು ದಿನ ನೀವು? ಆಹಾ ಆಹಾ ಆ, ಅಬ್ಬಾ, ಸೂಪರ್ ಸೂ ಏ ಬಿಡಿ ಸರ್, ನಿಮ್ಮ ತಂಗಿ ಹೀರೋಯಿನ್ ಆಗ್ಬಿಟ್ಲು ಅಂದ್ಕೊಳ್ಳಿ.
ಹೌದಾ?
ಇಷ್ಟ ಈ ಥರ. ಸರ್, ನಿಮ್ಮ ತಂಗಿ ಹೀರೋಯಿನ್ ಆಗ್ಬಿಟ್ಲು ಅಂದ್ಕೊಳ್ಳಿ. ಈ ರೀತಿ
ಹಾಗೆಂತೀರಾ?
ಮತ್ತೆ ಹೋಗಿ ಕೂತ್ಕೊಂತೀರ. ಮುಗೀತು ಸರ್, ಮುಗೀತು ಸರ್, ಮುಗೀತು.
ಮುಗೀತಾ?
ಏನ್ ಸರ್ ಹೀರೋಯಿನ್ ಆಗೋಯ್ ಸರ್.
ಏನು ಸರ್? ರೋಲಿಂಗ್.
ಆಕ್ಷನ್.
ನಮಸ್ತೆ.
ನಮಸ್ತೆ. ಹಾಂ,
ನನ್ನ ತಂಗಿ ಸರ್.
ಸರ್, ಓ ಸಾರ್, ಎಲ್ಲಿದ್ರಿ ಸಾರ್ ಇಷ್ಟು ದಿವಸ? ಹಾಂ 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 ಸಾರ್, ಸೂಪರ್ ಸರ್. ಮುಗೀತು ಸರ್.
ಮುಗೀತಾ? ಏನು ಸರ್?
ನಿಮ್ಮ ಸಿನಿಮಾ. ಬಾಮ್ಮ ಕುತ್ಕೋ, ಕಾಲು ನೋಯ್ತದೆ, ಜಾಸ್ತಿ ಹೊತ್ತು ನಿಂತ್ಕೋಬಾರ್ದು heroine.
Cut it, cut it. Action.
ಆಮೇಲೆ ನಿಮ್ಮ ತಂಗಿಗೆ ಆಫರು ಆಫರ್. ನೀವು ಅಷ್ಟೇ ಸರ್, ಒಂದು ಹತ್ತು ಚೀಲ ರೆಡಿ ಮಾಡ್ಕೊಂಬಿಡಿ.
ಚೀಲ ಯಾಕೆ ಸರ್?
ದುಡ್ಡು ದುಡ್ಡಲ್ಲ ಸರ್, ಮೂಟೆಗಟ್ಟಲೆ ದುಡ್ಡು.
ಆ ಕಡೆ ನೋಡಬಾರ್ದು, ಇಲ್ಲೇ ನೋಡ್ಬೇಕು. ಅದು ತಿರುಗಲೂಬಾರ್ದು ಆ ಕಡೆ, ಗೊತ್ತಾ? ಹಂಗೆ ನಿಂತು ನಿಂತು ಸ್ವಲ್ಪ
ಈ ಕೈ.
ಅದಕ್ಕೆ ರಮೇಶ್ ಅಣ್ಣ, ನಾನು ಡಿ ಒ ಪಿ ಹೋದೆ.
ಆಮೇಲೆ ಹಿಂಗಂತ ಇದ್ರೆ ಹಂಗೆ ಅನ್ಬಾರ್ದು ನೋಡಿ
ತಿಂಗಳ ಒಂದು ಐದು ಜನ ಐದು ಲಕ್ಷ ಸಿಗುತ್ತೆ ಸರ್.
ಅಷ್ಟೇ.
ಫ್ಯಾಕ್ಟ್ರಿ ಬಾರಿ ಅವರೇ ಓನಾಗಿ ಕಂಪ್ನಿನೇ ಪರ್ಚೇಸ್ ಮಾಡಿದ್ದಾರೆ.
ಅಷ್ಟೇ, ಅದು ಇಲ್ಲಿ ಬರಲಿ ಇಲ್ಲಿ ಬರಲಿ, ನೀವು ಟೆನ್ಷನ್ ಬೇಡ.
ಎಲ್ಲ ಹಾಕೊಂಡು ಬ್ಯಾಟ್ರಿ ಚಾರ್ಜ್ ಹಾಕೊಂಡು ರೋಡಿಗೆ.
ಅಷ್ಟೇ, ನೀವು ಅಲ್ಲಿ ಸ್ಟೇನೇ ಆಗ್ಬಾರ್ದು ಸರ್.
ಹ್ಞೂ
ರೆಡಿ? ಹ್ಞೂ ಹ್ಞೂ ಮಾಡೋಣ. ಇನ್ನು ಬೆಂಡಾಗಿ, ಇನ್ನೂ ಈ ಕಡೆ ಹಿಂಗೆ ಟರ್ನ್ ಆಗಿ ಹಿಂಗೆ ಹಿಂಗೆ ಹಾಗೆ. ಹಾ, ಅಲ್ಲಿಂದ ಬರ್ಬೇಕಾ ಫೋರ್ಸು.
ನಾವು ಹೇಳಿದ್ರೆ ನಿಮ್ಗೆ ಹೇಗೆ ಅರ್ಥ? ನಾವೇನು
ರೆಡಿ, ರೋಲಿಂಗ್,
ದೊಡ್ಡದಾದ ಏನು ನೋಡ್ರಿ,
ಆಕ್ಷನ್.
ಇರೋದೇ ನೋಡಿ.
ಬಿಟ್ಟು
ಅದೇ ಸಾವಿರ ಅದೇ ಸಾವಿರದ ನೂರು, ಒಂದೂವರೆ ಎರಡು ಸಾವಿರ, ಒಂದೂವರೆ ಸಾವಿರ.
ಸುರಿದಂಗೆ ಸುರಿತು.
ಅಂದ್ರೆ
ಹಂಗೆ ಬ್ಯಾಕ್ ಬನ್ನಿ ಸರ್, ಹಂಗೆ ಬ್ಯಾಕ್ ಬನ್ನಿ, ಹಂಗೆ ಬಿಡ್ತಾ ಇರಿ.
ಮಕ್ಳು ಮಾಡ್ಕೊಂಡು ಇಟ್ಕೊಲ್ಲ,
ಹಂಗೆ ಬ್ಯಾಕ್ ಬ್ಯಾಕ್.
ಸುಮ್ಮನೆ ಅವ್ರ ಮಗಳು ಸೇರ್ಸಿರಲ್ಲ, ಅವ್ರ ಮಗನ ಎಲ್ ಕೆ ಜಿ ಸೇರ್ಸಿಲ್ಲ.
ನಮಸ್ಕಾರ, ನಾನು ನಿಮ್ಮ ಆರ್ ಕೆ ಗಾಂಧಿ. ಇವತ್ತು ಹೊಸಕೋಟೆ ತಾಲೂಕಿನ ಗಟ್ಟಿಗನಬ್ಬೆಯಲ್ಲಿ ನಾವು ಶಿಲ್ಪಾ ಶ್ರೀನಿವಾಸ್ ಅನ್ನೋ ಒಂದು ಚಿತ್ರವನ್ನು ಮಾಡ್ತಾ ಇದ್ವಿ. ಶಿಲ್ಪಾ ಶ್ರೀನಿವಾಸ್ ಅಂತ ಹೆಸರು ಕೇಳಿದ ತಕ್ಷಣ ಇದು ಯಾವುದು ನಮ್ಮ ನಿರ್ಮಾಪಕರು ಉಪೇಂದ್ರ ಸಿನಿಮಾ, ವಾಲ್ಮೀಕಿ, ಪರ್ವ, ಕಲ್ಪನಾ ಟು ಈ ಸಿನಿಮಾಗಳ ನಿರ್ಮಾಪಕರಲ್ವಾ ಅಂತೇಳಿ ಎಲ್ರಿಗೂ ಆಶ್ಚರ್ಯ. ಎಸ್, ಸಿನಿಮಾ ಟೈಟ್ಲು ಶಿಲ್ಪಾ ಶ್ರೀನಿವಾಸ್ ಮತ್ತು ಇದರಲ್ಲಿ ಮೇನ್ ಲೀಡಾಗಿ ಮಾಡ್ತಿರೋದು ಶಿಲ್ಪಾ ಶ್ರೀನಿವಾಸ್ ಸರೇ ಮಾಡ್ತಾ ಇದ್ದಾರೆ. ಒಂದು ಇದೊಂದು ಹಾರರ್ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ. ಇದು ಹೊಸಕೋಟೆ ಶಿವಕುಮಾರು, ಸೀತಾರಾಮ್ ಅವರು, ಹಾಗೆ ಪ್ರವೀಣು, ಕಿರಣ್ ಸಾರು, ಈ ಥರ ಒಂದು ಸುಮಾರು ಒಂದು ಹತ್ತು ಮಂದಿ ನಿರ್ಮಾಪಕರು ಸೇರಿ ಇದನ್ನು ಸಿನಿಮಾ ಮಾಡ್ತಾಯಿದ್ದೀವಿ. ಇವತ್ತು ಪ್ರಾರಂಭ ಆಗಿದೆ. ಸುಮಾರು ಒಂದು ಎರಡು ಶೆಡ್ಯೂಲ್ನಲ್ಲಿ ಹೊಸಕೋಟೆ, ಕಂಬಳೀಪುರ, ಭಕ್ತರಹಳ್ಳಿ, ವೈಟ್ ಫೀಲ್ಡು, ಚಿಕ್ಕಬಳ್ಳಾಪುರ, ನಂದಿ ಹಿಲ್ಸು ಈ ಸರೌಂಡಿಂಗಲ್ಲಿ ಚಿತ್ರೀಕರಣ ನಡೀತಾ ಇದೆ. ಇದರಲ್ಲಿ ಪ್ರಿಯಾಂಕಾ, ಸ್ವಾತಿ, ನಂದಿನಿ ಕಾಮಯ್ಯ, ನಾಗೇಂದ್ರ ಅರಸ್ ಸರು, ಶೋಭರಾಜ್ ಸರು ಇವರೆಲ್ಲ ಪಾತ್ರಗಳು ಮಾಡ್ತಾ ಇದ್ದಾರೆ. ಇದಕ್ಕೆ ಅನಿರುದ್ಧ ಶಾಸ್ತ್ರಿ ಅವರು ಸಂಗೀತ, ಮತ್ತು ಪ್ರತಾಪ್ ಭಟ್ ಅವರು ಸಾಹಿತ್ಯ, ನಾನು ಕತೆ, ಚಿತ್ರಕಥೆ, ಸಂಭಾಷಣೆ ಬರೆದು ನಿರ್ದೇಶನ ಮಾಡ್ತಾಯಿದ್ದೀನಿ. ನಮ್ಮ ಥ್ರಿಲ್ಲರ್ ಮಂಜು ಮಾಸ್ಟರ್ ಅವರು ಸಾಹಸ ಮಾಡ್ತಾಯಿದ್ದಾರೆ. ಈಗಾಗಲೇ ಸಾಂಗ್ಸ್ ಎಲ್ಲ ತುಂಬ ಅದ್ಭುತ ಅದ್ಭುತವಾಗಿ ಮೂಡಿ ಬಂದಿದೆ. ಈ ಇವತ್ತಿಂದ ಕಂಟಿನ್ಯೂ ಆಗಿ ಹದಿನೈದು ದಿನಗಳ ಕಾಲ ಒಂದು ಶೆಡ್ಯೂಲು, ಮತ್ತೆ ಒಂದು ವಾರದ ಕಾಲ ಇನ್ನೊಂದು ಶೆಡ್ಯೂಲ್ನ ಹಾಕ್ಕೊಂಡು ಶೂಟಿಂಗ್ ಮುಗಿಸ್ತಾ ಇದ್ವಿ. ಆದಷ್ಟು ಬೇಗ ತೆರೆಗೆ ತರಕ್ಕೆ ಪ್ರಯತ್ನ ಮಾಡ್ತಾ ಇದ್ವಿ. ಚಿತ್ರದ ಛಾಯಾಗ್ರಾಹಕರು ಪ್ರಮೋದ್ ಭಾರತೀಯ ಅಂತ. ಆಮೇಲೆ ಸಾಹಸ ನಿರ್ದೇಶಕರು ಹೇಳಿದ್ವಲ್ಲ, ಥ್ರಿಲ್ಲರ್ ಮಂಜು ಮಾಸ್ಟರ್ ಮಾಡ್ತಾ ಇದ್ದಾರೆ. ಸಂಗೀತ ನಿರ್ದೇಶಕರಾಗಿ ಅನಿರುದ್ಧ ಶಾಸ್ತ್ರಿ, ಕಲೆ ಮಲ್ಲಿಕಾರ್ಜುನ ಅವರು ಮಾಡ್ತಾ ಇದ್ದಾರೆ. ಜೊತೆಗೆ ಪಿ ಆರ್ ಒ ಆಗಿ ಎಂ ಜಿ ಕಲ್ಲೇಶ್ ಅವರು, ಡಾಕ್ಟರ್ Prabhu Ganjihal ಸಾರು ಮತ್ತು ಡಾಕ್ಟರ್ ವೀರೇಶ್ ಅಂಡಗಿ ಅವರು ಮಾಡ್ತಾ ಇದ್ದಾರೆ.
ಇನ್ನು ಉಳಿದಂತೆ ಈ ಚಿತ್ರದ ಚಿತ್ರೀಕರಣ ಹೊಸಕೋಟೆಯ ಸುತ್ತಮುತ್ತ ಮತ್ತು ಚಿಕ್ಕಬಳ್ಳಾಪುರ, ನಂದಿ ಹಿಲ್ಸು ಈ ಸರೌಂಡಿಂಗಲ್ಲಿ ಶೂಟಿಂಗ್ ನಡೀತಾ ಇದೆ. ಚಿತ್ರದ ಕತೆ ವಿಷಯಕ್ಕೆ ಬಂದಾಗ, ಸಿನಿಮಾ ಇಂಡಸ್ಟ್ರಿ ನಮಗೆ ಒಂದು ಕಲಾಮಾತೆ. ಇಲ್ಲಿ ನೂರಕ್ಕೆ ತೊಂಬತ್ತೊಂಬತ್ತು ಜನ ಈ ಸಿನಿಮಾ ಇಂಡಸ್ಟ್ರಿಯನ್ನು ನನ್ನ ತಾಯಿ, ದೇವರು ಅಂತ ಪ್ರೀತಿಸ್ತಾರೆ. ಆದರೆ ತಾತ ಮುತ್ತಾತ, ತಂದೆ ತಾಯಿಗಳು ಸಂಪಾದನೆ ಮಾಡಿರೋ ದುಡ್ಡನ್ನು ತಗೊಂಡು ಬಂದು ಇಂಡಸ್ಟ್ರಿಗೆ ಬರೋಂಥವ್ರು ಈ ಸಿನಿಮಾ ಇಂಡಸ್ಟ್ರಿಯನ್ನು ವೇಶ್ಯೆ ಅಂತ ಭಾವಿಸ್ತಾರೆ. ಶೋಕಿಗೋಸ್ಕರ ಸಿನಿಮಾ ಇಂಡಸ್ಟ್ರಿಗೆ ಬರ್ತಾರೆ. ಈ ರೀತಿ ಸಿನಿಮಾ ಇಂಡಸ್ಟ್ರಿಗೆ ಶೋಕಿಗೆ ಬರೋವರ ಮಧ್ಯೆ ಮತ್ತು ಸಿನಿಮಾ ಇಂಡಸ್ಟ್ರಿನ ತಾಯಿ ಅಂತ ಪ್ರೀತಿಸೋರ ಮಧ್ಯೆ ನಡೆಯುವ ಸಂಘರ್ಷ ಏನಿದೆ, ಆ ಸಂಘರ್ಷವೇ ನಮ್ಮ shilpa srinivas cinema. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಕೋರ್ತಾ ನಿಮ್ಮ ಗಾಂಧಿ.
ನಮಸ್ಕಾರ, ನಾನು ಶಿಲ್ಪಾ ಶ್ರೀನಿವಾಸ್ ಮಾತಾಡ್ತಾ ಇದ್ದೀನಿ. The Shilpa Srinivas the god of justice caption ಇದು. ಈ ಚಿತ್ರದಲ್ಲಿ ನಾನು ಕಥಾನಾಯಕನಾಗಿ ಮಾಡ್ತಾಯಿದ್ದೀನಿ. ಸಾರ್ ಬಂದು ನೀವು ಹಿಂಗೆ ಮಾಡಬೇಕು ಅಂತ ಹೇಳಿದಾಗ ನಾನು ಅವ್ರನ್ನ ಇದನ್ನು ಇದು ಏನು ಹೇಳೋಕ್ಕಾಗಲಿಲ್ಲ ಅವ್ರಿಗೆ. ಅವ್ರು ಹೇಳ್ದಂಗೆ ಕೇಳ್ಕೊಂಡು ಅವ್ರು ಹೆಂಗೆ ಮಾಡಿ ತೋರಿಸ್ತಾರೋ ಆ ಥರ ಮಾಡ್ಕೊಂಡು ಹೋಗ್ತೀನಿ. ಅದೇ ನಮ್ಮ ಟೈಟ್ಲು ಮಾತ್ರ ಕೇಳ್ತಾರೆ ಅಂದ್ಕೊಂಡೆ, ನನ್ನೇ ಆ್ಯಕ್ಟಿಂಗ್ ಮಾಡು ಅಂತ ಹೇಳಿದ್ರು. ಇರಲಿ, ಅದು ಪರಮಾತ್ಮ ಬಯಸಿರ್ತಾರೆ ಅಂತ ಹೇಳ್ಬಿಟ್ಟು ಒಪ್ಕೊಂಡು ಅವ್ರು ಹೇಳ್ದಂಗೆ ಕೇಳ್ಕೊಂಡು ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರ ಆರೈಕೆ ನಾನು ಬಯಸ್ತೀನಿ. ನಮಸ್ಕಾರ.
ಹಾಯ್, ಎಲ್ಲರಿಗೂ ನಮಸ್ತೆ. ನಾನು ನಾಗೇಂದ್ರ ಅರಸ್. ಆ, ಶಿಲ್ಪಾ ಶ್ರೀನಿವಾಸ್ ಅನ್ನೋ ಒಂದು ಚಿತ್ರ ಇದು. ನಮ್ಮ ಆರ್ ಕೆ ಗಾಂಧಿಯವರ ನಿರ್ದೇಶನ, ಅವರ ಸ್ನೇಹಿತರು ಸೇರಿ ನಿರ್ಮಾಣ ಮಾಡ್ತಾ ಇರೋದು. ಆ, ಖುಷಿ ಸಂಗತಿ ಅಂದರೆ ಶಿಲ್ಪಾ ಶ್ರೀನಿವಾಸ್ ಹೆಸರಾಂತ ನಿರ್ಮಾಪಕರು, ದೊಡ್ಡ ದೊಡ್ಡ ಸಿನಿಮಾ ಮಾಡಿದಂಥ ನಿರ್ಮಾಪಕರು, ಅವರೇ ಒಂದು ಡೈರೆಕ್ಟರ್ ಪಾತ್ರ ಮಾಡ್ತಾ ಇರೋದು ಅವರ ಹೆಸರಲ್ಲೇ, ಶಿಲ್ಪಾ ಶ್ರೀನಿವಾಸ್ ಅನ್ನೋ ಹೆಸರಲ್ಲೇ. ಈ ಚಿತ್ರದಲ್ಲಿ ನಾನು ಒಂದು ನಿರ್ಮಾಪಕನ ಪಾತ್ರ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮು ಪ್ರೊಡ್ಯೂಸರ್ ಕ್ಯಾರೆಕ್ಟ್ರು. ಚೆನ್ನಾಗಿದೆ. ಕತೆ ಹೇಳಿದಾಗ ಆ, ಒಂಥರ ಮಜವಾಗಿದೆ. ಆ, ಜಾಸ್ತಿ ರಿವೀಲ್ ಮಾಡೋ ಹಾಗೂ ಇಲ್ಲ, ಏನು ಎತ್ತ ಅನ್ನೋದನ್ನು. ಅದನ್ನೆಲ್ಲ ನೀವು ಥಿಯೇಟ್ರಲ್ಲಿ ಬಂದು ನೋಡಿದ್ರೇ ಮಜಾ. But first time R K ಗಾಂಧಿಯವರ ಸಿನಿಮಾದಲ್ಲಿ ಮಾಡ್ತಿರೋದು. ಆ, ಬಹಳ ವರ್ಷದಿಂದ ಸ್ನೇಹಿತರಾಗಿದ್ವಿ. ಆ, ಹೇಳ್ತಾಯಿದ್ರು ನಿಮ್ಮ ನಿಮ್ಮನ್ನು ಹಾಕೊಂಡು ಒಂದು ಸಿನಿಮಾ ಮಾಡ್ತೀನಿ ಮಾಡ್ತೀನಿ ಅಂತ. ಬಟ್ ಈಗ ಕಾಲ ಕೂಡಿ ಬಂತು, ಅದಕ್ಕೊಂದು ಟೈಮ್ ಬರಬೇಕಲ್ವ, ಆ ರೀತಿ. ಆ, ಶಿಲ್ಪಾ ಶ್ರೀನಿವಾಸ್ ಅವ್ರನ್ನ ಆ ಲುಕ್ಕಲ್ಲಿ, ಅದು ಉಪೇಂದ್ರ ಅವರ ಲುಕ್ಕಲ್ಲಿ, ಯಾಕಂದರೆ ಅವ್ರದ್ದೇ ನಿರ್ಮಾಣದಲ್ಲಿ ಉಪೇಂದ್ರ ಅವ್ರಿಗೆ ಈ ಥರ ಎಲ್ಲ ಜುಟ್ಟೆಲ್ಲ ಕಟ್ಟಿ ಮಾಡಿರುವಂಥದ್ದು. ಆ, ವಿಭಿನ್ನವಾಗಿದೆ ಪಾತ್ರ, ನಿರ್ದೇಶಕನ ಪಾತ್ರ. ಯಾಕಂದರೆ ಅವರು ರೆಗ್ಯುಲರ್ ನಿರ್ಮಾಪಕರು, ನಿರ್ದೇಶಕನ ಕಷ್ಟಗಳು ಏನು ಅನ್ನೋದು ಗೊತ್ತಿರುತ್ತೆ. ಹಾಗಾಗಿ ಆ ಒಂದು ಪಾತ್ರ ಮಾಡಿರೋದು ನಿಜವಾಗ್ಲೂ ಅದ್ಭುತವಾಗಿದೆ. ಫಸ್ಟ್ ಟೈಮು ಕಾಂಬಿನೇಷನು ಅವ್ರ ಜೊತೆ ಮಾಡ್ತಾ ಇರೋದು ಚೆನ್ನಾಗಿದೆ, ಚೆನ್ನಾಗಿ ಮೂಡಿ ಬಂದಿದೆ. ಇವತ್ತು ಮೊದಲನೇ ದಿನ ಶೂಟಿಂಗು ತುಂಬ ಚೆನ್ನಾಗಿ ಆಗ್ತಾಯಿದೆ. ಡೈರೆಕ್ಟ್ರು ನೀಟಾಗೆ ಪ್ರತಿಯೊಬ್ರಿಗೂ ಅವರವರ ಪಾತ್ರ ಹೇಗೆ ಅಂದ್ಬಿಟ್ಟು ವಿತ್ ಆ್ಯಕ್ಟ್ ಮಾಡಿ ತೋರಿಸೋರು. ಯಾಕಂದರೆ ಪ್ರತಿಯೊಬ್ಬ ನಿರ್ದೇಶಕನಲ್ಲೂ ಒಬ್ಬ ಕಲಾವಿದ ಇರ್ತಾನೆ.
ಅದನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಅವರ ಕತೆ ತಕ್ಕನಂಗೆ ನಾವು ಪಾತ್ರ ಮಾಡಿ, ಆ, ನಮ್ಮ ಪಾತ್ರ ಅವ್ರಿಗೆ ಇಷ್ಟ ಆಗಿ, ಅದೆಲ್ಲ ಇಷ್ಟ ಆಗಿ ಜನಕ್ಕಿನ್ನೂ ಇಷ್ಟ ಆಗೋದಿದೆಯಲ್ಲ, ಅದು ಮುಖ್ಯ ಆಗುತ್ತೆ. ಒಳ್ಳೆಯದಾಗಲಿ ಇಡೀ ತಂಡಕ್ಕೆ. ಆ, ಜೈ ಹಿಂದ್, ಜೈ ಕರ್ನಾಟಕ, ಜೈ ಆಂಜನೇಯ.
ಹಾಯ್, ನಮಸ್ತೆ. ನಾನು ನಿಮ್ಮ ನಂದಿನಿ ಕಮ್ಮಯ್ಯ. ಆ, ಶಿಲ್ಪಾ ಶ್ರೀನಿವಾಸ್ ಅನ್ನೋ ಒಂದು ಕನ್ನಡ ಚಿತ್ರ. ಆರ್ ಕೆ ಗಾಂಧಿಯವರು ನನ್ನ ಆಪ್ತ ಸ್ನೇಹಿತರು. ಅವ್ರ ಜೊತೆ ಅವರ ಒಂದು ಡೈರೆಕ್ಷನ್ನಲ್ಲಿ ಇದು ಮೊದಲ ಚಿತ್ರ ನಾನು ಮಾಡ್ತಾ ಇರೋದು. ಆ, ನಾಗೇಂದ್ರ ಅರಸು ಅವರ ಕಾಂಬಿನೇಷನಲ್ಲಿ ಮಾಡ್ತಾ ಇದ್ದೀನಿ. ಅವರ ವೈಫ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. ಅವರು ಪ್ರೊಡ್ಯೂಸರ್ ಆಗಿರ್ತಾರೆ. ಇದು ಒಂದು ಥ್ರಿಲ್ಲರ್ ಮತ್ತು ಕಾಮಿಡಿ ಸಬ್ಜೆಕ್ಟ್ ಆಗಿರುತ್ತೆ. ನಮ್ಮ ಉಪೇಂದ್ರ ಮೂವಿ ಪ್ರೊಡ್ಯೂಸ್ ಮಾಡಿರೋಂಥ ಪ್ರೊಡ್ಯೂಸರ್ she Shilpa Srinivas ಅವರು ಕೂಡ ಇದರಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಬರ್ತಾ ಇದೆ ಮೂವಿ. ಎಲ್ಲರೂ ಕನ್ನಡ ಸಿನಿಮಾಗಳನ್ನು ಥಿಯೇಟ್ರಲ್ಲಿ ಬಂದು ನೋಡಬೇಕು ಅಂತ ನಾನು ಎಲ್ಲರಲ್ಲೂ ಕೇಳ್ಕೊಳ್ತೀನಿ. ನಮ್ಮ ಟೀಮ್ಗೆ ನಿಮ್ಮ ಸಪೋರ್ಟ್ ಇರಲಿ, ಎಲ್ಲರಿಗೂ ಆ, ಆಶೀರ್ವಾದ ಇರಲಿ ಅಂತ ಕೇಳ್ಕೊಳ್ತೀನಿ. Thank you.
ನಮಸ್ಕಾರ, ನಾನು ಕಿಶೋರ್ ಕಾಸರಗೋಡು ಮಾತಾಡ್ತಿದ್ದೀನಿ. ಈ ಮೊದಲು ಮುಗಿಲ ಮಲ್ಲಿಗೆಯಲ್ಲಿ ಒಂದು ಚಾನ್ಸ್ ಕೊಟ್ಟಿದ್ದರು ಗಾಂಧಿ ಸರು. ಇವಾಗ ಶಿಲ್ಪಾ ಶ್ರೀನಿವಾಸ್ ಎಂಬ ಫಿಲ್ಮಲ್ಲಿ ನಾಯಕನ ಪಾರ್ಟ್ ಕೊಟ್ಟಿದ್ದಾರೆ. ಅವರಿಗೆ, ಆರ್ ಕೆ ಗಾಂಧಿ ಸರ್ಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಅದರ ಜೊತೆ ಶಿಲ್ಪಾ ಶ್ರೀನಿವಾಸ್ ಸರ್ ಇದ್ದಾರೆ, ಅವರಿಗೂ ಸಹ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ.
Shilpa Srinivas sir wife ಆಗಿ ಆ್ಯಕ್ಟ್ ಮಾಡ್ತಾಯಿದ್ದೀನಿ. ನಂಗೆ ತುಂಬ ಖುಷಿ ಆಗ್ತಾಯಿದೆ ಲೈಕ್ ಈ ಆಪರ್ಚುನಿಟಿ ಸಿಕ್ಕಿದ್ದಕ್ಕೆ. ಆರ್ ಕೆ ಗಾಂಧಿ ಸರ್ಗೆ ತುಂಬ thanks ಹೇಳಬೇಕು. ಆ್ಯಂಡ್ ಶಿಲ್ಪಾ ಶ್ರೀನಿವಾಸ್ ಸರ್ ಜೊತೆ ಆ್ಯಕ್ಟ್ ಮಾಡೋಕ್ಕೆ ನಂಗೆ ನಿಜವಾಗ್ಲೂ ತುಂಬ ಖುಷಿ ಆಗ್ತಾಯಿದೆ.
ಸ್ಟಾರ್ಟ್ ಮಾಡಿದ್ರು ಅವರು.
ಮೊದಲು ಕೂಡ ನನಗೊಂದು ಆಪರ್ಚುನಿಟಿ ಬಂದಿತ್ತು, ಲೈಕ್ ವರ್ಕ್ಶಾಪ್ಸಿಗೆ ಕೂಡ ಹೋಗ್ತಾಯಿದ್ದೆ. ಫ್ರಮ್ ಸಮ್ ಪ್ರಾಬ್ಲಮಿಂದ ನಾನು ಅದನ್ನು ಕಂಟಿನ್ಯೂ ಮಾಡೋಕ್ಕಾಗಿರಲಿಲ್ಲ. ಸೊ ತುಂಬಾ ಟ್ರೈ ಮಾಡ್ತಾಯಿದ್ದೆ. ಫೈನಲಿ ಸರ್ ಮೂಲಕದಿಂದ ನನಗೆ ಒಂದು ಆ್ಯಕ್ಟಿಂಗಿಗೆ ಚಾನ್ಸ್ ಸಿಕ್ಕಿದೆ. I am really very very happy. ತುಂಬ ಖುಷಿ ಆಗ್ತಾಯಿದೆ.
ನಾನು ಸ್ವಾತಿ ಲಿಂಗರಾಜ್. ಇದಕ್ಕೂ ಮೊದಲು ಒಂದು ಮೂರು ಮೂವಿ ಮಾಡಿದ್ದೀನಿ. ತಾಯವಾದಲ್ಲಿ ಗೆಸ್ಟ್ ಅಪಿಯರೆನ್ಸ್ ಆಗಿ ಮಾಡಿದ್ದೆ. ಹಲೋ ಸರ್ ಮೂವಿನಲ್ಲಿ ಲೀಡಾಗಿ ಮಾಡಿದ್ದೀನಿ. ಇನ್ನೊಂದು ತೆಲುಗು ಪಿ ಪಿ ಡಿ ಅಂತ, ಅದರಲ್ಲೂ ಒಂದು ಲೀಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಇದರಲ್ಲಿ ಗಾಂಧಿ ಸರ್ ಅವರು ನನಗೆ ಒಂದು ಒಳ್ಳೆಯ ಅಪರ್ಚುನಿಟಿ ಕೊಟ್ಟಿದ್ದಾರೆ ಲೀಡ್ ಕ್ಯಾರೆಕ್ಟ್ರಾಗಿ. ಇಲ್ಲಿ ಶಿಲ್ಪಾ ಶ್ರೀನಿವಾಸ್ ಅವ್ರ ಜೊತೆ ನಾನು ಕ್ಯಾರೆಕ್ಟ್ರಾಗಿ ಆ್ಯಕ್ಟ್ ಮಾಡ್ತಾ ಇದ್ದೀನಿ. ನನಗೆ ಈ ಥರ ಒಂದು ಅಪರ್ಚುನಿಟಿ ಕೊಟ್ಟಿದ್ದಕ್ಕೆ ತುಂಬ ಖುಷಿ ಆಗ್ತಿದೆ. Thank you.
Hi, ನಮಸ್ಕಾರ. ನನ್ನ ಹೆಸರು ಪ್ರಮೋದ್ ಅಂತ. ಆ, ರಾಜೀವ್ ಸರ್ದು ನಂದು ಒಂದು ಹತ್ತನ್ನೆರಡು ವರ್ಷದಿಂದ ಪರಿಚಯ. ರಾಜೀವ್ ಸರ್ದು ಮೊದಲನೇ ಸಿನಿಮಾ ಕೈತುತ್ತು ಅಂತ ನಾನೇ ವರ್ಕ್ ಮಾಡಿದ್ದು. ಅದಾದಮೇಲೆ ಕಂಟಿನ್ಯೂಸ್ ಆಗಿ ಒಂದು ಮೂರ್ನಾಲ್ಕು ಸಿನಿಮಾ ನಾನು ಅವ್ರ ಜೊತೆಲಿ ಕೆಲಸ ಮಾಡಿದ್ದೀನಿ. ಇದೊಂದು ಆರು ಏಳನೇ ಸಿನಿಮಾ ಇರ್ಬೋದು.
ರಾಜೀವ್ ಸರ್ ಜೊತೆ ಕೆಲಸ ಮಾಡೋಕ್ಕೆ ನಂಗೆ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಅವ್ರು ಟೆಕ್ನಿಕಲಾಗಿ ತುಂಬ ಸ್ಟ್ರಾಂಗ್ ಇರ್ತಾರೆ. ನಂಗೆ ಪರ್ಟಿಕ್ಯುಲರಾಗಿ ನಂಗೆ ಇದೇ ಥರ ಶಾಟ್ ಬೇಕು, ನಂಗೆ ಇದಕ್ಕೆ ಇದೇ ಥರ ಕ್ರೈನ್ ಯೂಸ್ ಮಾಡಬೇಕು ಅಂತೆಲ್ಲ ಹೇಳ್ತಾರೆ. ಸೊ ಈ ಸಿನಿಮಾನೂ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಸಿನಿಮಾದಲ್ಲೇ ಸಿನಿಮಾ ನಡೆಯೋ ಕತೆ ಆಗಿರೋದ್ರಿಂದ ಸ್ವಲ್ಪ ಮೇಕಿಂಗಲ್ಲೂ ನಾವು ಒಂಚೂರು ಚೇಂಜಸ್ ಮಾಡ್ಕೊಂಡಿದ್ದೀವಿ. ಈ ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬರುತ್ತೆ ಅನ್ನೋ ನಂಬಿಕೆ ನನಗಿದೆ. ಈ ಸಿನಿಮಾ ರಿಲೀಸ್ ಆದಮೇಲೆ ಸಿನಿಮಾ ನೋಡಿ ಎಲ್ಲರೂ. Thank you.